ಸರ್ಕಾರವು ಹೋರಾಟಗಾರರಿಗೆ ಕಿರುಕುಳ ನೀಡುವ ಕೆಲಸ ಮಾಡುವುದನ್ನು ನಿಲ್ಲಿಸಬೇಕು ಹಾಗೂ ಹೋರಾಟಗಾರರ ವಿರುದ್ಧ ದಾಖಲಾದ ಸುಳ್ಳು ಪ್ರಕರಣಗಳನ್ನು ರದ್ದುಪಡಿಸಬೇಕೆಂದು Doctor BR Ambedkar Service Force ರಾಜ್ಯಾಧ್ಯಕ್ಷ ಎಲ್.ವಿ.ಸುರೇಶ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಕ್ಟೋಬರ್ 12ರಂದು ತಿ. ನರಸೀಪುರ ವಿಧಾನಸಭಾ ಕ್ಷೇತ್ರದ ದಿವಂಗತ ಎನ್. ರಾಚಯ್ಯವರ ಸಮಾಧಿ ಸ್ಥಳದಲ್ಲಿ ಸಂಘಟನೆಯ ರಾಜ್ಯ ನಾಯಕರಾದ ಬಿಆರ್ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪ ಅವರು ತಮ್ಮ ಅಧಿಕೃತ ಫೇಸ್ಬುಕ್ ಪುಟದಲ್ಲಿ ಹೋರಾಟಗಾರರು ಬೀದಿಗೆ ಇಳಿಯಬಾರದು, ನೇರವಾಗಿ ನನ್ನ ಬಳಿ ಬನ್ನಿ, ಸಮಸ್ಯೆ ಪರಿಹರಿಸೋಣ ಎಂದು ಹೇಳಿದ್ದರಿಂದ ನಮ್ಮ ನಿಯೋಗಕ್ಕೆ ಸಚಿವರೊಂದಿಗೆ ಭೇಟಿಯಾಗಲು ಅವಕಾಶ ನೀಡುವಂತೆ ವಿನಂತಿಸಿದ್ದೇವೆ ಎಂದು ಹೇಳಿದರು. ಆದರೆ ನಿಯೋಗಕ್ಕೆ ಆಹ್ವಾನ ನೀಡದ ಹಿನ್ನೆಲೆಯಲ್ಲಿ ಅಕ್ಟೋಬರ್ 14ರಂದು ಪ್ರತಿಭಟನೆ ನಡೆಸುವ ನಿರ್ಧಾರ ತೆಗೆದುಕೊಳ್ಳಲಾಗಿತ್ತು. ಪ್ರತಿಭಟನೆಯ ವೇಳೆ ಪೊಲೀಸರು ಹೋರಾಟಗಾರರನ್ನು ವಶಕ್ಕೆ ಪಡೆದು ನಂಜನಗೂಡು ಸಮೀಪದ ಅಜ್ಞಾತ ಸ್ಥಳಕ್ಕೆ ಕರೆದೊಯ್ದು ಇರಿಸಿದ್ದರು. ಈ ಪ್ರತಿಭಟನೆಯಲ್ಲಿ ಬಿಆರ್ ಭಾಸ್ಕರ್ ಪ್ರಸಾದ್, ವಕೀಲ್ ಅರುಣ್ ಕುಮಾರ್, ಮರಡಿಪುರ ರವಿಕುಮಾರ್ ಹಾಗೂ ಗೋಪಾಲಪುರ ಮಂಜುನಾಥ ಇವರಲ್ಲಿ ಯಾರೂ ಉಪಸ್ಥಿತರಿರಲಿಲ್ಲ. ಆದರೂ ಇವರ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಇದು ಸುಳ್ಳು ದೂರು ಎಂದು ಆರೋಪಿಸಿದರು. ಬೆಂಗಳೂರಿನ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ನಮ್ಮ ಮೇಲೆ ಗೂಂಡಾ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ. ನ್ಯಾಯಕ್ಕಾಗಿ ಧ್ವನಿ ಎತ್ತಿದವರ ಮೇಲೆ ಸರ್ಕಾರವೇ ಅಕ್ರಮ ಕ್ರಮ ಕೈಗೊಳ್ಳುತ್ತಿರುವುದು ಖಂಡನೀಯ. ನಾವು ಯಾವ ಭಯೋತ್ಪಾದಕರೂ ಅಲ್ಲ. ಸರ್ಕಾರ ತಕ್ಷಣವೇ ಈ ಸುಳ್ಳು ಕೇಸ್ಗಳನ್ನು ವಾಪಸ್ ಪಡೆಯಬೇಕು. ಇಲ್ಲದಿದ್ದರೆ ಹೋರಾಟದ ಮೂಲಕ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಇದೇ ತಿಂಗಳು 12ನೇ ತಾರೀಕಿನ ದಿವಸ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಲ್ಲಿ ಮಾದಿಗ ಸಮುದಾಯದ ಹಿರಿಯ ರಾಜಕಾರಣಿ, ಹಲವಾರು ಖಾತೆಗಳನ್ನು ವಹಿಸಿಕೊಂಡು ಸರ್ಕಾರ ಮಟ್ಟದಲ್ಲಿ ಉನ್ನತ ಮಟ್ಟದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಡಾಕ್ಟರ್ ಎನ್ ರಾಚಯ್ಯರವರ ಸ್ಮಾರಕ ಸ್ಥಳದಲ್ಲಿ 12ನೇ ತಾರೀಕಿನ ದಿವಸ ಸಮಾವೇಶ ಮತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ಸುಮಾರು ಸಾವಿರಾರು ಜನ ಬಂದು ಆ ಕಾರ್ಯಕ್ರಮ ಮತ್ತು ಆ ಹೋರಾಟವನ್ನು ಯಶಸ್ವಿಗೊಳಿಸಿದರು. ನಮ್ಮ ಅಜೆಂಡಾ ಒಂದಾಗಿತ್ತು, 12ನೇ ತಾರೀಕಿನ ದಿವಸ ಅಲ್ಲಿ ಪ್ರತಿಭಟನೆ ಮತ್ತು ಸಮಾವೇಶ ಹಮ್ಮಿಕೊಳ್ಳೋದ್ರ ಜೊತೆಗೆ 14ನೇ ತಾರೀಕಿನ ದಿವಸ ಅದೇ ಕ್ಷೇತ್ರದ ಶಾಸಕರು, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರ ವಿರುದ್ಧ ಏನು ಕರ್ನಾಟಕ ಸರ್ಕಾರ ಆಗಸ್ಟ್ 19ನೇ ತಾರೀಕಿನ ದಿವಸ ABCD ವರ್ಗೀಕರಣ ಒಳ ಮೀಸಲಾತಿ ಜಾರಿಗಾಗಿ
ಇದು 15 ನಿಮಿಷ, ನಿಮಿಷ.
ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಆ ಒಳ ಮೀಸಲಾತಿ ವರದಿಯನ್ನು ಅಂಗೀಕರಿಸದೆ, ಯಥಾಸ್ಥಿತಿಯಲ್ಲಿ ಜಾರಿಗೊಳಿಸದೆ, ಹಲವಾರು ಲೋಪದೋಷಗಳನ್ನು ಇಟ್ಕೊಂಡು ಇನ್ನೂ ಕಾಲಹರಣ ಮಾಡುವುದರಿಂದ ಈ ಹೋರಾಟ ಇನ್ನೂ ತೀವ್ರತೆಯಿಂದ ಮುಂದುವರಿಸಬೇಕಂತ ಹೇಳ್ಬಿಟ್ಟು ಆ ಕ್ಷೇತ್ರದಿಂದಲೇ ಹೋರಾಟವನ್ನು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ BR Bhaskar Prasad ಅವರ ನೇತೃತ್ವದಲ್ಲಿ ಅಲ್ಲಿ ಒಂದಿನದ ಸಾಂಕೇತಿಕ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟ ವಿನೂತನವಾಗಿರ್ತಕ್ಕಂಥ ಹೋರಾಟ ಆಗಿತ್ತು. ಯಾಕೆ ಈ ಹೋರಾಟ ಮಾಡಬೇಕಂತಂದ್ರೆ, ಈಗಾಗಲೇ ಹೇಳಿದೆ ನಾನು, ಡಾಕ್ಟರ್ HC ಮಹದೇವಪ್ಪರವರ ಭಾವಚಿತ್ರವನ್ನು ನಮ್ಮ ಕೊರಳಿಗೆ ನಾವು ಹಾಕೊಂಡು ನಾಗರಿಕತೆ ಇರ್ಲಾರ್ತಕ್ಕಂಥ ಸರ್ಕಾರಕ್ಕೆ ಅನಾಗರಿಕರ ಹೋರಾಟವನ್ನು ನಾವು ಸರ್ಕಾರಕ್ಕೆ ವಿನೂತನವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡಿದ್ವಿ. ಅವರು ಭಾವಚಿತ್ರವನ್ನು ನಮ್ಮ ಕೊರಳಿಗೆ ಹಾಕೊಂಡು ನಮ್ಮ ಕಾಲ್ಗಳಿರ್ತಕ್ಕಂಥ ಪಾದರಕ್ಷಣೆಗಳನ್ನು ನಮ್ಮ ಕೊರಳಿಗೆ ನಾವು ಹಾಕೊಂಡಿದ್ವಿ. ಯಾರಿಗೆ ಅವಮಾನ ಮಾಡ್ಬೇಕನ್ನೋ ಇಚ್ಛಾಶಕ್ತಿಯಿಂದ ನಾವು ಮಾಡಿಲ್ಲ ಹೋರಾಟ. ಇನ್ನೊಂದು ಸಮುದಾಯಕ್ಕೆ ನೋವಾಗ್ಬೇಕನ್ನೋ ವಿಚಾರ ಕೂಡ ಮಾಡಿಲ್ಲ ಹೋರಾಟ. ಆಮೇಲೆ ಅವರು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಮಸ್ತ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ 101 ಜಾತಿಗೆ ಒಬ್ಬ ಸಚಿವರು, ಯಾವುದೇ ಜಾತಿಗೆ ಒಬ್ಬ ಸೀಮಿತವಾಗಿದ್ದ ಸಚಿವರು ಕೂಡ ಅಲ್ಲ. ಅದನ್ನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮೈಸೂರು ಜಿಲ್ಲೆಯ ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತ, ಮೈಸೂರು ಜಿಲ್ಲೆಯ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಡಾಕ್ಟರ್ HC Mahadevappa ಅವರಿಗೆ ಅವಮಾನ ಮಾಡಿದ್ದಾರೆ, ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ, ಸರ್ಕಾರ ವಿರುದ್ಧ ಘೋಷಣೆಯನ್ನು ಕೂಗಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಸುಮಾರು ಒಂದು 8 ಜನರು ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆ ದಾಖಲು ಮಾಡಿರೋದು ಕಾರ್ಯಕರ್ತರ ವಿರುದ್ಧ ಯಾವುದೇ ರೀತಿ ಪ್ರತಿಭಟನೆ ಪತ್ರಿಕಾಗೋಷ್ಠಿ ಮಾಡಂಗಿಲ್ಲ. ಯಾಕಂದ್ರೆ ಅವ್ರ ಇಚ್ಛಾಶಕ್ತಿ ಸಂಬಂಧಪಟ್ಟವ್ರು ಮಾಡಿರ್ಬೋದು, ಬಟ್ ಅವರು ಕಾರಣಭೂತರಾಗಿರ್ತಕ್ಕಂಥ ಸರ್ಕಾರನೇ ಅವ್ರನ್ನ ಅವ್ರ ಕಡೆಯಿಂದ ನಮ್ಮ ವಿರುದ್ಧ ಇದು FIR ದಾಖಲು ಮಾಡಲಿಕ್ಕೆ ಮೂಲ ಕಾರಣ. ಪೊಲೀಸ್ ಇಲಾಖೆ ಸರ್ಕಾರದ ಗುಲಾಮಗಿರಿ ಅಂತೆ ವರ್ತಿಸಿ, ಇಲಾಖೆಯ ಸಚಿವರ ಗುಲಾಮಗಿರಿ ಅಂತ ವರ್ತಿಸಿ ಇವತ್ತು ಪೊಲೀಸ್ ಇಲಾಖೆ ಹೋರಾಟಗಾರರ ಮೇಲೆ ಹೋರಾಟವನ್ನು ದಮನ ಮಾಡಬೇಕು, ಹೋರಾಟವನ್ನು ಹತ್ತಿಕ್ಕಬೇಕು, ಯಾರಿವತ್ತು ಸರ್ಕಾರ ವಿರುದ್ಧ ಗಟ್ಟಿಯಾಗಿ ವಾಯ್ಸ್ ಮಾಡ್ತಾರೆ ಅಂಥವ್ರನ್ನ ಮಟ್ಟ ಹಾಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರ ಈ ಹೋರಾಟಗಾರರ ಮೇಲೆ ಪ್ರಕರಣ ದಾಖಲು ಮಾಡಿದೆ. ಈ ಸಮುದಾಯಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಮರಣ ಶಾಸನ ಮಾಡಿದಂತಾಗಿದೆ. ಈ ಸಮುದಾಯಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಮರಣ ಶಾಸನ ಬರೆಯುವಂತ ಸರ್ಕಾರ ಆಗಿದೆ ನಮ್ಮ ಪಾಲಿಗೆ. ಹಂಗಾಗಿ ಈ ಮುಂದಿನ ಪತ್ರಿಕಾಗೋಷ್ಠಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ LV Suresh
ನಮ್ಮ ಸಹೋದರ ನರಸಿಂಹರವರು ವ್ಯಕ್ತಪಡಿಸಿದ್ದಾರೆ. ಏನೋ ಇದೇ ತಿಂಗಳು 12ನೇ ತಾರೀಕಿಗೆ ಮೈಸೂರು ಜಿಲ್ಲೆಯ ಮಹದೇವಪ್ಪನವರ ಕ್ಷೇತ್ರ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಾವು ಹೋರಾಟ ಹಮ್ಮಿಕೊಳ್ಬೇಕಾಯಿತು. ಆ ಹೋರಾಟ ಹಮ್ಮಿಕೊಳ್ಳೋಕೆ ಅಲ್ಲಿ ಯಾಕೆ ಹಮ್ಮಿಕೊಳ್ಬೇಕು ಅನ್ನುವಂಥ ಪ್ರಶ್ನೆ ನಿಮಗೆ ಸಹಜವಾಗಿ ಬರ್ಬೋದು. ಅಲ್ಲಿ ಯಾಕೆ ಆ ಹೋರಾಟ ಹಮ್ಮಿಕೊಳ್ಬೇಕಾಯಿತು ಅಂತ ಹೇಳಿದ್ರೆ, ಈಗಾಗಲೇ ಸಮಾಜ ಕಲ್ಯಾಣ ಸಚಿವರು HC ಮಹಾದೇವಪ್ಪನವರು ತಮ್ಮ ಅಧಿಕೃತ ಫೇಸ್ಬುಕ್ ವಾಲಲ್ಲಿ ಯಾರು ಹೋರಾಟಗಾರರು ಬೀದಿಗಿಳಿಯೋದು ಬೇಡ, ಏನಾದರೂ ಇದ್ದರೆ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋಣ, ಕುಂತು ಮಾತಾಡ್ಕೊಳ್ಳೋಣ ಎನ್ನುವಂಥ ಸ್ಟೇಟ್ಮೆಂಟನ್ನು ಅವರು ಕೊಟ್ಟಿದ್ದರು. ಸೊ ಆ ನಿಟ್ಟಿನಲ್ಲಿ ನಾವು 12ನೇ ತಾರೀಕಿಗೆ ಯಾವುದು ಟಿ ನರಸೀಪುರದಲ್ಲಿ ನಾವೊಂದು ಸಮಾವೇಶ ಮಾಡಿದ್ದೀವಿ. ಆ ಸಮಾವೇಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ವಿ ಅವರಿಗೆ, ನಾವು ಇವತ್ತು ಸಮಾವೇಶ ಮಾಡಿದ್ದೀವಿ, ಹೋರಾಟಕ್ಕಿಳಿಯಲ್ಲ, ನಮ್ಮನ್ನು ಕರ್ಕೊಂಡು ಹೋಗಿ ಸಚಿವರ ಹತ್ರ ಮಾತಾಡಿಸಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಮ್ಮ ಅನುಕೂಲವಾಗುವಂಥ ಕಾರ್ಯರೂಪಕ್ಕೆ ನೀವು ತರಬೇಕಂತ ಹೇಳ್ಬಿಟ್ಟು ಆ ಜಿಲ್ಲೆಯ ಪೊಲೀಸ್ ಇಲಾಖೆಗೆ ನಾವು ಒಂದು ವಿನಂತಿಯನ್ನು ಮಾಡಿದ್ದೀವಿ. ಆ ಪೊಲೀಸ್ ಇಲಾಖೆ ನಮ್ಮನ್ನು ಕರ್ಕೊಂಡು ಹೋಗಿ ಭೇಟಿ ಮಾಡಿಸ್ತೇವೆ ಅಂತ ಮಾತನ್ನು ಕೂಡ ಕೊಟ್ಟಿದ್ರು. ಸೊ ಕೊಟ್ಟಿದ್ರಿಂದ 13ನೇ ತಾರೀಕಿಗೆ ನಾವು ಯಾವುದೇ ಪ್ರತಿಭಟನೆಗೆ ಮುಂದಾಗಲಿಲ್ಲ. 14ನೇ ತಾರೀಕಿಗೆ ನಮ್ಗೆ ಯಾವುದೇ ಪ್ರತಿಕ್ರಿಯೆ ಬಾರದೇ ಇರೋದ್ರಿಂದ 14ನೇ ತಾರೀಕಿಗೆ ನಾವು ಹೋರಾಟಕ್ಕೆ ಮುಂದಾಗಬೇಕಾಯಿತು. ಶಾಂತಿಯುತವಾದಂಥ ಹೋರಾಟ, ಇದು ನಮ್ಮ ಹಸಿವಿನ ಹೋರಾಟ, ನಮ್ಮ ಬದುಕಿನ ಪ್ರಶ್ನೆಯಾಗಿತ್ತು. ಸುಮಾರು 35 ವರ್ಷಗಳಿಂದ ಬೀದಿಗೆ ಬಿದ್ದು ಹರಿದಾಡ್ತಾ ಇದ್ದಾರೆ ನಮ್ಮ ಸಮುದಾಯ. ಇವತ್ತಿಗೂ ಸರ್ಕಾರ ನಮ್ಮನ್ನು ಕಡೆಗಣಿಸ್ತಾ ಇದೆ. ಇವತ್ತು ಹೇಳ್ತಾ ಇದೆ ಸರ್ಕಾರ, ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡಿದ್ದೀನಿ ಅಂತ ಹೇಳ್ತಾ ಇದೆ. ಎಲ್ಲಿದೆ ಒಳ ಮೀಸಲಾತಿ? ಅವ್ರು ಒಳ ಮೀಸಲಾತಿ ಮಾಡಿರ್ತಕ್ಕಂಥದ್ದು ಅದರಲ್ಲಿ ಸಾಮಾಜಿಕ ನ್ಯಾಯ ಇದೆಯಾ? ಸಾಮಾಜಿಕ ಹರಿಕಾರರು ದೇವರಾಜು ಅರಸುಗೆ ಹೋಲಿಕೆ ಮಾಡಿಕೊಳ್ತಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರನ್ನು ಪ್ರಶ್ನೆ ಮಾಡಬೇಕಾಗಿತ್ತು. ಈಗಾಗಲೇ ನೀವು 6/6/5 ಇದೇ ತಿಂಗಳು, ಇದೇ ವರ್ಷ ಆಗಸ್ಟ್ 19ಕ್ಕೆ ಒಳ ಮೀಸಲಾತಿ ಜಾರಿ ಮಾಡಿದಿರಿ. ಅದರಲ್ಲಿ ಸಾಮಾಜಿಕ ನ್ಯಾಯ ಇದೆಯಾ? ಸಾಮಾಜಿಕ ಹರಿಕಾರರು ಅಂತ ಹೇಳ್ತಕ್ಕಂಥ ನೀವು, ನಾವು ಅವರಿಗೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಹೋರಾಟ ನಮ್ಮದಾಗಿತ್ತು. ಸೊ ಆ ನಿಟ್ಟಿನಲ್ಲಿ ನಾವು ಶಾಂತಿಯುತವಾದಂಥ ಹೋರಾಟಕ್ಕೆ ಮುಂದಾದಾಗ ಅಲ್ಲಿನ ಪೊಲೀಸ್ ಇಲಾಖೆ ನಮ್ಮನ್ನು ವಶಕ್ಕೆ ತೆಗೆದುಕೊಂಡು ನಮ್ಮನ್ನು ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಯಾವುದೋ ಒಂದು ನಂಜನಗೂಡು ಚೌಟ್ರಿಯಲ್ಲಿ ಬಿಡ್ತಾರೆ. ಆ ನಂಜನಗೂಡು ಚೌಟ್ರಿಯಲ್ಲಿ ಬಿಟ್ಟಾಗ ಆ ಪೊಲೀಸರ ಮಧ್ಯದಲ್ಲಿ, ನಮ್ಮ ಹೋರಾಟಗಾರರ ಮಧ್ಯದಲ್ಲಿ ಮಾತಿನ ಚಕಮಕಿ ಕೂಡ ನಡೀತದೆ. ಒಬ್ಬ ಹೋರಾಟಗಾರರಿಗೆ ಅವರು ಸೂಳೆ ಮಗ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಸೊ ಅದನ್ನೆಲ್ಲ ನಾವು ಎಕ್ಸೆಪ್ಟ್ ಮಾಡಿಕೊಂಡು ನಾವು ಶಾಂತಿಯುತ ಹೋರಾಟಕ್ಕೆ ಮುಂದೋಗೋಣ, ನಮ್ಮ ಬೇಡಿಕೆ ಏನಿದೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಕ್ಕಂಥ ಹೋರಾಟ ಏನಾಗಿತ್ತು, ನಮ್ಮ ಗಮನ CM ಅವ್ರನ್ನ ಭೇಟಿ ಆಗಬೇಕಾಗಿತ್ತು. CM ಅವ್ರನ್ನ ಭೇಟಿ ಮಾಡಿಸು ಅಂತೇಳಿ ಅವರು ನಮ್ಮನ್ನ ಮಾತು ಕೊಟ್ಟರು. ತದನಂತರ ಅವರು ನಮ್ಮನ್ನು ಕರ್ಕೊಂಡು ಹೋಗಲಿಲ್ಲ. ಮತ್ತೆ ನಾವು ವಿಧಾನಸೌಧ ನುಗ್ಗುತ್ತೀವಿ ಅನ್ನುವಂಥ ಮಾತನ್ನು ಕೂಡ ಅವ್ರಿಗೆ ಹೇಳಿದ್ವಿ. ಮತ್ತೆ 15ನೇ ತಾರೀಕಿಗೆ ಮತ್ತೆ ನಮ್ಮನ್ನು ವಶಕ್ಕೆ ತೆಗೆದುಕೊಂಡು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಬೆಳಗ್ಗೆ 12 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನಮ್ಮನ್ನು ಬಂಧನ ಮಾಡಿ ನಮ್ಮ ಮೇಲೆ ಗುಂಡಾ ಕಾಯ್ದೆ ಪ್ರಕರಣ ಮಾಡಿದ್ದಾರೆ. ತಾವು ನೋಡ್ಬೋದು, ಮೀಡಿಯಾ ಮುಂದೆ ನಾನು ತೋರಿಸ್ತಾ ಇದ್ದೀನಿ. 107 ಶಾಂತಿ ಸುವ್ಯವಸ್ಥೆ ಹದಗೆಡಿಸುವುದು. ನಾವೇನು ದೊಂಬಿ ಮಾಡಿದ್ದೀವಿ? ಏನು ಭಯೋತ್ಪಾದಕರ ನಾವು?
ಯಾಕೆ ಇಂಥ ಪ್ರಕರಣಗಳನ್ನು ಸರ್ಕಾರ ಮಾಡಕ್ಕೆ ಮುಂದಾಗ್ತಾ ಇದೆ? ಹೋರಾಟಗಾರರು ನಾವು ನ್ಯಾಯಯುತವಾದಂಥ ಹೋರಾಟಕ್ಕೆ ನಾವು ಮುಂದಾಗಿದ್ದೀವಿ. ನಮ್ಮ ಹಸುವಿನ ಪ್ರಶ್ನೆ, ನಮ್ಮ ಬದುಕಿನ ಪ್ರಶ್ನೆ, ನಮ್ಮ ಭವಿಷ್ಯ, ಮಕ್ಕಳ ಭವಿಷ್ಯ ರೂಪಿಸ್ತಕ್ಕಂಥ ಈ ಒಳ ಮೀಸಲಾತಿಗೆ ಈಗಾಗಲೇ ಓನ್ಲಿ ಶಿಕ್ಷಣ ಮತ್ತು ಉದ್ಯೋಗ ಮಾತ್ರ ಅವ್ರು ಜಾರಿ ಮಾಡಿದ್ದಾರೆ. ನಮ್ಮದು ಎಜುಕೇಶನ್, ಎಂಪ್ಲಾಯ್ಮೆಂಟ್ ಅಂತ ಪೊಲಿಟಿಕ್ಸ್ ಎಲ್ಲ ರಂಗದಲ್ಲೂ ಒಳ ಮೀಸಲಾತಿ ಜಾರಿ ಮಾಡ್ರಿ ಅನ್ನುವಂಥ ಮಾತನ್ನು ನಾವು ಕೇಳಿದರೆ ಇಂಥ ಪ್ರಕರಣಗಳನ್ನು ನಮ್ಮ ಮೇಲೆ ಹಾಕಿ ನಮ್ಮ ಹೋರಾಟವನ್ನು ದಮನ ಮಾಡಬೇಕಂತೇಳಿ ಈಗಾಗಲೇ ಸರ್ಕಾರ ಮುಂದಾಗಿದೆ. ಯಾರೋ ಒಬ್ಬ ವ್ಯಕ್ತಿ ಟಿ ನರಸೀಪುರದಲ್ಲಿ ಮಹಾದೇವಪ್ಪನವರಿಗೆ ತೇಜೋವಧಾಗಿದೆ, ಇವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅಂತ ಹೇಳಿಬಿಟ್ಟು ಇವತ್ತು ನಮ್ಮ ಮೇಲೆ 8 ಜನ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ ಆರೋಪಿ, A8 ಆರೋಪಿ ನಂಬರ್ 8ನೇ ನಂಬರ್ ನಂದು, ಎಲ್.ವಿ. ಸುರೇಶ್ ಅಂತೇಳಿ.
ಈ ವೇಳೆ ಹನುಮೇಶ್ ಆರೋಳಿ, ಚಿದಾನಂದಪ್ಪ, ರಾಮಕೃಷ್ಣ ಪ್ರಸಾದ್, ಆಂಜನೇಯ ಬಾಪೂರು ಮೊದಲಾದವರು ಉಪಸ್ಥಿತರಿದ್ದರು.